ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle YouTube ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದರೆ, ಕರ್ನಾಟಕದಲ್ಲಿ ಕನ್ನಡದ ದೊಡ್ಡ ಟೆಲಿವಿಷನ್ ಶೋ ಯಾವುದು ಅಂತ ಅಂದರೆ ನಾನೇ ಅಲ್ಲ, ಎಲ್ಲರೂ ಹೇಳ್ತಾರೆ Bigg Boss Bigg Boss Bigg Boss ಅಂತ. ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದರೆ Bigg Boss season ten winner Karthik Mahesh sir ನಮ್ಮ ಜೊತೆ ಇದ್ದಾರೆ. ಬಡವ್ರ ಮಕ್ಕಳು ಬೆಳಿಬೇಕು, ನೀವೆಲ್ಲರೂ ಸೇರಿ ಬೆಳೆಸಿದ್ದೀರಾ, ಬಿಗ್ ಬಾಸ್ ಟ್ರೋಫಿನ ಅವ್ರ ಕೈಗೆ ಮುಟ್ಟಿಸಿದ್ದೀರಾ. ಸೊ ಇವತ್ತು ಅವ್ರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಬಿಗ್ ಬಾಸ್ ಜರ್ನಿ ಕೇಳೋಣ.
Hi, thank you so much ನಿಮ್ಮ ಒಂದು ಇಂಟ್ರೊಡಕ್ಷನ್ಗೆ, ತುಂಬ ಚೆನ್ನಾಗಿತ್ತು. ಅಟ್ the same time ರೀ, ನಾನು ಬಡವ್ರಲ್ಲ ಸ್ವಾಮಿ, ಎಂಟು ಕೋಟಿ ಜನ ನನಗೆ ಪ್ರೀತಿ ಕೊಟ್ಟಿದ್ದಾರೆ. ಅದರಲ್ಲಿ ಮೂರು ಕೋಟಿ, ಆಲ್ಮೋಸ್ಟ್ ಮೂರು ಕೋಟಿ ಜನ ವೋಟ್ ಮಾಡಿದ್ದಾರೆ.
ವೋಟ್ ಮಾಡಿದ್ದಾರೆ.
ಇದಕ್ಕಿಂತ ಬೇಕಾ? ಇಷ್ಟು ಪ್ರೀತಿ ಇದೆ ನನಗೆ. And I am a middle class boy. ಸಾಕಷ್ಟು ಕಷ್ಟಪಟ್ಟು ಬಂದಿದ್ದೀನಿ, ಈ ಒಂದು ಒಳ್ಳೆ ಸ್ಥಾನಕ್ಕೆ ಕೂತಿದ್ದೀನಿ, ಅದಕ್ಕೆ ಜನ ಕಾರಣ. ಸೊ ಈ ಒಂದು ಬಿಗ್ ಬಾಸ್ ವೇದಿಕೆ ಕಾರಣ. ಅದ ಅದ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಮೊದಲನೇದಾಗಿ ಎಷ್ಟೋ ಮಿಡಲ್ ಕ್ಲಾಸ್ ಜನರಿಗೆ, ಹುಡುಗರಿಗೆ, ನಮ್ಮಂಥ ಹುಡುಗರಿಗೆ ನೀವು ಇವಾಗ ಸ್ಫೂರ್ತಿ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
<laughs> ಖುಷಿ ಆಗುತ್ತೆ ನನ್ನನ್ನು ನೋಡಿ ಅವರು ನನ್ನನ್ನು ಸ್ಫೂರ್ತಿಯಾಗಿ ತಗೊಂಡು ಆ, ಇನ್ನೂ ಹೆಚ್ಚು ಕೆಲಸ ಮಾಡಿ. ಎಲ್ಲರೂ ಎಲ್ರಿಗೂ ಸಾಮರ್ಥ್ಯ ಇರುತ್ತೆ, ಎಲ್ಲರೂ ಬಂದು ಜೀವನದಲ್ಲಿ ಗೆಲ್ಬೋದು. ಏನೇ ಆದ್ರೂ ಧೃತಿಗೆಡಬಾರ್ದು ಜೀವನದಲ್ಲಿ. Don't give up. ಯಾವತ್ತು ನಾವು ಗಿವ್ ಅಪ್ ಮಾಡ್ತೀವಿ ಅವತ್ತು ನಾವು ಸೋತಂಗೆ, ಯಾವತ್ತು ನಾವು ಸತ್ತಂಗೆ. ನಾನು ಗಿವ್ ಅಪ್ ಮಾಡಲ್ಲ ನನ್ನ ಲೈಫಲ್ಲಿ, ನಾನು ಗಿವ್ ಅಪ್ ಮಾಡಲ್ಲ. ಒಂಬತ್ತು ವರ್ಷ ಆಗಲಿ ಹತ್ತು ವರ್ಷ ಆಗಲಿ, ನಾನು ಬಂದು ನಿಂತಿ ಇವತ್ತು ನಿಂತಿದ್ದೀನಿ ಅಂದರೆ ನಾನು ಕಷ್ಟಪಟ್ಟಿದ್ದೀನಿ. ಆ್ಯಂಡ್ ನನ್ನ ಕಾನ್ಫಿಡೆನ್ಸ್, ನನ್ನ ಬಗ್ಗೆ ನನ್ನ ಕಾನ್ಫಿಡೆನ್ಸ್ ಇದೆ. ನನ್ನನ್ನು ನಾನು ಯಾವತ್ತೂ ನಾನು ಬಿಟ್ಕೊಟ್ಟಿಲ್ಲ. ಸೊ ಅದೇ ಆ್ಯಟಿಟ್ಯೂಡ್ ಎಲ್ಲರೂ ಇಟ್ಕೊಂಡ್ರೆ ಒಂದಲ್ಲ ಒಂದಿನ ಮಾಡೇ ಮಾಡ್ತಾರೆ. ಸೊ ಹಾಗೆ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಫ್ಯಾನ್ಸ್ಗೆ ಎಲ್ಲರಿಗೂ.
Sir, Bigg Boss season ten ಗೆದ್ದು ಬಂದಿದ್ದೀರಾ.
ಹ್ಮ್
ಸೊ ಹೊರಗಡೆ ಪ್ರತಿಕ್ರಿಯೆ ಹೇಗಿದೆ? ನೀವು ಬಿಗ್ ಬಾಸ್ ಒಳಗಡೆ ಹೋದಾಗ ಅಷ್ಟು ನಿಮ್ಗೆ ಯಾರೂ ಜನ ಪರಿಚಯ ಇರಲ್ಲ.
ಹೌದು.
ಹೊರಗಡೆ ಬಂದಿದ್ದೀರಾ, ಹೊರಗಡೆ ಪ್ರೀತಿ ಹೆಂಗೆ ಸಿಗ್ತಿದೆ ಸರ್ ಜನಗಳದ್ದು?
ಅಯ್ಯೋ, ಅದನ್ನ ಮಾತಲ್ಲಿ ಹೇಳಿದ್ರೆ ಕಮ್ಮಿ ಆಗುತ್ತೆ. ನಾನು ಮುಂಚೆ ನನ್ನ karthik mahesh ಅಂತ ಒಂದು ಸಣ್ಣ ಮಟ್ಟಿಗೆ ಗುರುತಿಸ್ತಾ ಇದ್ರು, ನೋಡ್ತಾ ಇದ್ರು. ಇನ್ ಕೆಲವರು ನಿಮ್ಮನ್ನೆಲ್ಲ ನೋಡಿದೀನಲ್ಲ, ನೀವು ಯಾವ್ದೋ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದಿರಲ್ವ, ಡೊಳ್ಳು ಯಾವ್ದೋ ಪೋಸ್ಟಲ್ಲಿ ನೋಡಿದೀನಿ, ಆ ಥರ ಮಾತಾಡ್ತಾ ಇದ್ರು. ಇವತ್ತಿಗೆ ಇಷ್ಟು ಜನ ನನಗೆ ಇವತ್ತು ಮೂರು ದಿನ ಆಗಿದೆ. ಆ ಮೂರು ದಿನದಿಂದ ನಾನು ನೋಡ್ತಿದ್ದೀನಿ, ನನ್ನ ಫೋನ್ ಕಾಲ್ ನಾನು ರಿಸೀವ್ ಮಾಡೋಕ್ಕಾಗ್ತಿಲ್ಲ. ಒಂದು ಕಂಟಿನ್ಯೂಸ್ ಫೋನ್ ಮೇಲಿನ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಬರ್ತಾನೆ ಇದೆ, ಮೆಸೇಜಸ್ ಫ್ಲಡ್ ಆಗ್ತಿದೆ, ಫೋನ್ ಕ್ರ್ಯಾಶ್ ಆಗ್ತಿದೆ. ಇದು ನನ್ನ ಲೈಫಲ್ಲಿ ಆಗ್ತಿರೋದು ಫಸ್ಟ್ ಟೈಮ್. ಇದನ್ನ ನಾನು ನಾನು ಕನ್ಸ್ಕೊಂಡಿದ್ದೆ ಇದು ಆಗಬೇಕು ಅಂತ, ಬಟ್ ಇಷ್ಟು ಬೇಗ ಈ ರೀತಿ ಇಷ್ಟು ಜನರ ಪ್ರೀತಿ ನನಗೆ ಸಿಗುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಸಿಕ್ಕಿದೆ. ಈ ಒಂದು ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಇದನ್ನ ಯಾವತ್ತೂ ನಾನು ತಲೆಗೆ ಏರ್ಸ್ಕೊಳಕ್ ಹೋಗಲ್ಲ.
ಸರ್, ಮೊದಲನೇದಾಗಿ ಬಿಗ್ ಬಾಸ್ ಅಂದರೆ ನಿಮ್ಮ ಪ್ರಕಾರ ಏನು?
ಬಿಗ್ ಬಾಸ್ ಒಂದು ಪರ್ಸ್ನಾಲಿಟಿ ಗೇಮು. ಒಬ್ಬ ಮನುಷ್ಯನ ವ್ಯಕ್ತಿತ್ವ ಬಿಗ್ ಬಾಸ್ ಮನೆಯಲ್ಲಿ ಗೊತ್ತಾಗುತ್ತೆ. ಮನುಷ್ಯ ಹೇಗಿರ್ತಾನೆ, ಯಾವ ಯಾವ ಸಿಚುವೇಶನ್ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದು. So it's not only about task, it's about the personality. ಒಂದು ಬ್ಯೂಟಿಫುಲ್ ಮೈಂಡ್ ಗೇಮ್ ಅದು.
ಸರ್, ಬಿಗ್ ಬಾಸಲ್ಲಿ ಸುದೀಪ್ ಸರ್ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ತಾರೆ. ನಿಮಗೆ ಯಾವುದು ಬೆಸ್ಟ್ ವಿಚಾರ ಅನ್ಸುತ್ತೆ ಅವ್ರು ಹೇಳೋದು?
ಎಷ್ಟೊಂದು ವಿಚಾರಗಳು ಮಾತಾಡಿದ್ದಾರೆ. ಸುದೀಪ್ ಸರ್ ನನಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ ಎಷ್ಟೊಂದು ಕಡೆ. ನನ್ನ ಆಟ ಲೋ ಆದಾಗ ಎತ್ತಿ ಹಿಡಿದಿದ್ದಾರೆ, ಕಾರ್ತಿಕ್ ಲೋ ಆಗಿದೆ ಅನ್ಸುತ್ತೆ ನಿಮ್ದು ಎರಡು ವಾರ, ಎರಡು ವಾರದಿಂದ ನಿಮ್ಮ ಆಟ ಅಂತ ಹೇಳಿದ್ದಾರೆ. ಆ್ಯಂಡ್ ಅಪ್ರಿಷಿಯೇಟ್ ಮಾಡಿದ್ದಾರೆ. ಒಂದು ಬೊಂಬೆಗಳ ಟಾಸ್ಕ್ ಬರುತ್ತೆ, ಗೊಂಬೆಗಳ ಆಟವಯ್ಯ ಅಂತ ಒಂದು, ಅದರಲ್ಲಿ ಎಷ್ಟೊಂದು ಜನ ಬಂದು ನನಗೇನೆ ಜಾಸ್ತಿ ಟಾರ್ಗೆಟ್ ಮಾಡಿರ್ತಾರೆ. ಟಾರ್ಗೆಟ್ ಮಾಡಿ ಮಾಡಿದಾಗಲೂ ನಾನು ತಾಳ್ಮೆಯಿಂದ ಅದನ್ನು, ಅದೆಲ್ಲ ಟಾಸ್ಕ್ ಇಲ್ಲ ಆದ್ಮೇಲೆ ತಾಳ್ಮೆಯಿಂದ ಒಂದು ಆ ಒಂದು ವಿಷಯನ ಸಾಲ್ವ್ ಮಾಡಿದ ರೀತಿ ನೋಡಿ ಸುದೀಪ್ ಸರ್ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಇದೆಲ್ಲ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರ ಒಂದು ಕಿವಿ ಮಾತಿಲ್ಲದೆ, ಅವರ ಒಂದು ಮಾತಿಲ್ಲದೆ ಯಾವತ್ತಿಗೂ ಇಷ್ಟು ಇಷ್ಟು ಮುಂದೆ ಬರೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಆ್ಯಂಡ್ ಯಾವುದು ವಿಷಯಗಳು ಹಾರ್ಶ್ ಆಗಿರಲಿಲ್ಲ, ಬಹಳ ಸೂಕ್ಷ್ಮವಾಗಿ ಯಾರ ಮನ್ಸಿಗೂ ನೋವಾಗದೇ ಇರೋ ರೀತಿ ಹಿಂಟ್ ಕೊಡ್ತಾ ಇದ್ರು ಎಲ್ಲರಿಗೂ. ನಾನೊಬ್ಬ ಅಲ್ಲ, ಎಲ್ಲರಿಗೂ ಎಲ್ಲಾದರೂ ತಪ್ಪಾಗಿದೆ ಅಂತಂದ್ರೆ ತಿದ್ದುಕೊಳ್ಳೋದಕ್ಕೆ ಸೂಕ್ಷ್ಮವಾಗಿ ಹಿಂಟ್ ಕೊಡ್ತಾ ಇದ್ರು. That is what Sudeep sir is.
Sir, ಫ್ರೆಂಡ್ಶಿಪ್ಪಲ್ಲಿ ಇವಾಗ ನಿಮ್ಮ ವಿನಯ್ನ ಒಂದು ಲೆಕ್ಕಾಚಾರವಾಗಿ ನೋಡ್ತಿದ್ದಾರೆ ಕನ್ನಡ ಜನತೆ.
Hmm hmm
ಸೊ ಟಾಸ್ಕ್ ಅಂತ ವಿಚಾರ ಬಂದಾಗ ನೀವು ವಿನಯ್ ಜಗಳ ಆಡ್ದಷ್ಟು ಯಾರು ಆಡಿಲ್ಲ,
ಹೌದು.
ಯಾಕೆ ಆ ಥರ?
ಆ ಸಿ ಫ್ರೆಂಡ್ಶಿಪ್ ಅನ್ನೋದು ಇರಬೇಕು, ಅದು ಎಲ್ಲ ಕಡೆ. ಈಗ ಬಿಗ್ ಬಾಸ್ ಗೇಮ್ ಅದು. ಸಿ ಫ್ರೆಂಡ್ಶಿಪ್ ಇದ್ದೇ ಇರುತ್ತೆ. ಗೇಮ್ ಅಂತ ಬಂದಾಗ ನಾನು ನನ್ನತನ ನಾನು ತೋರಿಸ್ಬೇಕು. ನಾನು ಬಂದಿರೋದು ಕಪ್ ಗೆಲ್ಲಕ್ಕೆ, ನಾನು ಆಡಬೇಕು. ಆ್ಯಂಡ್ ಪಕ್ಕದಲ್ಲೇ ಕೈ ಹಿಡ್ಕೊಂಡು ಹೋಗೋದಕ್ಕಿಂತ ಹೆಚ್ಚಾಗಿ ಒಬ್ಬ strong contender, he's a strong contender, strong personality, ಎದುರುಗಡೆ ನಿಂತು ಆಡೋದ್ರಲ್ಲಿ ತಪ್ಪೇನು? ಹಂಗೆ ಆಡೋಣ. ಫ್ರೆಂಡೇ ಕೊನೆಗೆ ಬಂದ್ರು ನಾನು ಅವನನ್ನು ಬಿಟ್ಕೊಟ್ಟಿಲ್ಲ, ಅವನ ಕೈನೇ ಇನ್ನೊಂದಾಗಿರ್ಬೇಕು ಅಂತಾನೆ ಹೇಳಿದ್ದಲ್ವಾ.
ಸರ್, ಇವಾಗ ಬಿಗ್ ಬಾಸಿಂದ ಹೊರಗಡೆ ಬಂದಿದ್ದೀರಾ, ಟೂ ತ್ರೀ ಡೇಸಿಂದ ನಿಮ್ಮ ವಿಡಿಯೋ ಎಲ್ಲ ಕಡೆ ಸ್ಪ್ರೆಡ್ಡು, ಅಂದರೆ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲೂ ನೀವು ಇವಾಗ ಟ್ರೆಂಡಿಂಗಲ್ಲಿದ್ದೀರಾ.
ಹ್ಮ್ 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 ಹ್ಮ್
ಕೆಲವ್ರು ಜನ ಮಾತಾಡ್ತಿದ್ದಾರೆ ಪೇಡ್ ಪ್ರಮೋಷನ್ ಮಾಡಿಸ್ಕೊತಿರ್ಬೋದು ಕಾರ್ತಿಕ್, ದುಡ್ಡು ಕೊಟ್ಟು ಆ ಪೇಜ್ ಈ ಪೇಜಲ್ಲಿ ಹಾಕ್ಸಿದ್ದೇನೆ ಅಂತ.
ಹ್ಮ್
ಅಂಥವ್ರು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಮ್ ಏ ಹೌದ್ರಿ, ಪೇ ಮಾಡಿದ್ದೀನಿ ನಾನು. ನನ್ನ ನನ್ನ ಜನಗಳಿಗೆ ನಾನು ಪ್ರೀತಿ ಪೇ ಮಾಡಿದ್ದೀನಿ, ಆಯ್ತಾ? ಅವ್ರು ನನ್ನನ್ನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಇವತ್ತಿಗೂ ಹೆಣ್ಮಕ್ಳು ಬಂದ್ಬಿಟ್ಟು ಮನೆ ಹತ್ರ ಬಂದ್ಬಿಟ್ಟು ನನ್ನ ಹತ್ರ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಬಂದ್ಬಿಟ್ಟು ನನ್ನ ಹತ್ರ ಫೋಟೋ ತೆಗೆಸ್ಕೊತಾ ಇದ್ದಾರೆ, ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ನನ್ನ ಆಟನ. ಅವ್ರಿಗೆಲ್ಲ ದುಡ್ಡು ಕೊಟ್ಬಿಟ್ಟು ನಾನು ಕರ್ಸ್ಕೊಳಕ್ಕಾಗುತ್ತಾ? ಮಾತಾಡೋರು ಮಾತಾಡ್ತಾರೆ, ನನ್ನಿಂದ ಅವ್ರ ಹೊಟ್ಟೆ ತುಂಬುತ್ತೆ ಅಂದ್ರೆ ತುಂಬ್ಕೊಳ್ಳಿ ಬಿಡಿ ಅದರಲ್ಲಿ.
ಸರ್, ಇವಾಗ ನೀವು ಅಂದರೆ ಬಡವ್ರ ಮನೆ ಮಕ್ ಮಗ ಅಂತ ಹೇಳಿಕೊಂಡು ಒಳಗಡೆ ಹೋಗಿದ್ರಾ, ಸೊ ಗೆದ್ದು ಬಂದಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಹಾಕೋ ಬಟ್ಟೆಯಿಂದ ಹಿಡಿದು ಕಾಸ್ಟ್ಯೂಮ್ವರೆಗೂ ಅಳತೆ ಮಾಡಿ ಹೇಳ್ತಿದ್ದಾರೆ ಬಡವ್ರ ಮನೆ ಮಕ್ಕಳು ಅಂತ ಎಲ್ಲ ಓಟ್ ಹಾಕ್ಬಿಟ್ರಲ್ಲಪ್ಪ, ಇವಾಗ ಹೊರಗಡೆ ಬಂದ್ಮೇಲೆ ಅವ್ರ ಆಟಿಟ್ಯೂಡೇ ಚೇಂಜ್ ಆಗೋಯ್ತು ಅಂತ.
ಹ್ಮ್ ಹ್ಮ್
ಅಂಥವ್ರು ಏನು ಹೇಳ್ತೀರಾ?
ಬ್ರದರು ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ನಾನು ಯಾರಿಗೂ ನಾನು ಬಡವ ಅಂತ ನಾನು ಅನ್ಕೊಂಡಿಲ್ಲ, ಹೇಳಿ ಹೇಳ್ಕೊಂಡಿಲ್ಲ. ಮುಂಚೆಯಿಂದ ನನ್ನ ಬಟ್ಟೆ ತುಂಬಾ ಚೆನ್ನಾಗಿ ಹಾಕ್ಬೇಕು ಅಂತ ನನ್ನ ಆಸೆ. ನಾನು ಎಷ್ಟೇ ದುಡಿದ್ರು ನನ್ನ ಬ್ಯಾಕ್ಗ್ರೌಂಡ್ ಇಲ್ಲ ಅಂದ್ರೆ ಅಪ್ಪನ ಇದ್ರ ಏನು ಸಪೋರ್ಟ್ ಇದೆ, ಮಾರಲ್ ಸಪೋರ್ಟ್ ಇದೆ, ಅವ್ರ ಆಸ್ತಿ ಇದೆ, ಆ ಥರ ಇದೆ, ಏನೂ ಇಲ್ಲ.
ಸ್ಟ್ರೆಂತ್
ಇವತ್ತಿಗೆ ಒಂದು ಸಣ್ಣದೊಂದು ಕಾರ್ ತಗೊಂಡಿದ್ದೀನಿ, ಪೋಲೋ ಕಾರು, ಒಂದು ಬುಲೆಟ್ ತಗೊಂಡಿದ್ದೀನಿ. ಇವೆಲ್ಲ ನಾನು ಸೀರಿಯಲ್ ದುಡ್ದ್ಬಿಟ್ಟೆ ನಾನು ಮಾಡಿರೋದು, ಸೀರಿಯಲಲ್ಲಿ ದುಡ್ದ್ಬಿಟ್ಟೆ ನಾನು ಇಟ್ಕೊಂಡಿರೋದು. ಬಟ್ಟೆಗೆ ಎಲ್ಲ ಆಲ್ಮೋಸ್ಟ್ ಖರ್ಚಾಗೋಗಿದೆ. ನನಗೆ ಒಳ್ಳೆ ಬಟ್ಟೆ ಹಾಕ್ಬೇಕು ಅನ್ನೋದು ನನ್ನ ಆಸೆ. ಈಗ ಹೊರಗಡೆ ಬಂದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗಲೂ ಒಳ್ಳೆ ಬಟ್ಟೆ ಹಾಕ್ತಾ ಇದ್ದೆ. ಆ ಒಳ್ಳೆ ಬಟ್ಟೆಗೆ ನನ್ಗೊಬ್ರು ಪರಿಚಯ ಇದ್ದಾರೆ, ಭರತ್ ಅಂತ. ಅವರು ಏನು ದುಡ್ಡನ್ನೇ ಕೇಳದೇನೆ ಬಟ್ಟೆಗಳು ಕಳಿಸ್ಕೊಡ್ತಾ ಇದ್ರು. ಅವ್ರಿಗೆ ಇನ್ನೂ ನನ್ನ ಹತ್ರ ಕೊಡೋದು ಬ್ಯಾಲೆನ್ಸ್ ಇದೆ, ಆಯ್ತಾ? ನಾನು ಯಾರಿಗೂ ಸುಳ್ಳು ಹೇಳಿಲ್ಲ, ಮಿಡ್ಲ್ ಕ್ಲಾಸ್ ಬಾಯ್, ಅವೆಲ್ಲ ಕೊಡೋದಿದೆ. ಇನ್ನು ಎಲ್ಲ ಎಲ್ಲ ನನಗೆಲ್ಲ ಕ್ಲಿಯರ್ ಆದ್ಮೇಲೆ ಎಲ್ಲ ಕ್ಲಿಯರ್ ಮಾಡ್ತೀನಿ. ಇವತ್ತಿಗೂ ಕಳ್ಸ್ಕೊಡ್ತಾ ಇದೆ. ಇವಾಗಲೂ ಬಂತು ಒಂದು ಶೂ, ನೀವೇ ನೋಡಿದ್ರಿ, ದುಡ್ಡು ಕೊಟ್ಟಿದ್ದು ನೋಡಿದ್ರೆ ಅವ್ರ ಪ್ರೀತಿಯಿಂದ ಕಳ್ಸ್ಕೊಡ್ತಾ ಇದ್ದಾರೆ, ನಾನು ಹಾಕಂತ ಇದ್ದೀನಿ ಅಷ್ಟೇ.
ಹಾಂ, ಹೌದು ಹೌದು, ನೋಡಿದೆ. ಇಲ್ಲ ಇಲ್ಲ ಸರ್.
ಸೊ ನಾನು ಅದನ್ನೇ ಹೇಳ್ತೀನಿ, ಬಟ್ಟೆ ನನ್ಗೆ ಚೆನ್ನಾಗಿ ಹಾಕ್ಬೇಕು ನನ್ನ ಆಸೆ, ನಾನು ಹಾಕ್ತೀನಿ ಅಷ್ಟೇ.
ಸರ್, ಬಿಗ್ ಬಾಸಲ್ಲಿ ಒಂದು ವಿಚಾರವಾಗಿ ನಿಮ್ಮ ತಲೆನ ಬೋಡಿಸ್ತಾರೆ ಸಂಗೀತ ಅವರು.
ಹ್ಮ್ ಹ್ಮ್
ಅದು ಹೇಗನ್ನಿಸ್ತು ಸರ್? ನೀವು ಅಷ್ಟೆಲ್ಲ ಸಪೋರ್ಟ್ ಮಾಡಿ ಅವ್ರ ಜೊತೆ ನಿಂತಿರ್ತೀರಾ, ಅವ್ರು ನಿಮ್ಗೆ ಈ ಥರ ಸಿಚುವೇಶನಲ್ಲಿ ತಲೆ ಬೋಡಿಸ್ತಾರಲ್ಲ, ಅವಾಗ ನಿಮ್ಮ ಮೈಂಡ್ ಯಾವ ಥರ ಆಲೋಚನೆ ಬಂತು ಸರ್?
ಹ್ಮ್ ಏ ಇಲ್ಲ ಇಲ್ಲ ಪಾಪ, ಅವ್ರೇನ್ ಅವ್ರೇನ್ ಬೋಳ್ಸಿಲ್ಲ. ಅವ್ರು ಇನ್ನೊಂದು ತಂಡದ ಕ್ಯಾಪ್ಟನ್ ಆಗಿದ್ರು. ಟೀಮ್ನ ಕಲೆಕ್ಟಿವ್ ಡಿಸಿಷನ್ ಅಷ್ಟೇ ಅದು. ನಾನು ಯಾರೇ ಆ ಸ್ಥಾನದಲ್ಲಿ ಬಂದು ಹೇಳಿದ್ರು ನಾನು ಸ್ಪೋರ್ಟಿವ್ ಆಗೇ ತಗೊಂಡೋಗಿ ಮಾಡ್ತಾ ಇದ್ದೆ. ನಾನು ಈಸಿಯಾಗಿ ನೋ ಅಂತ ಹೇಳ್ಬಿಡ್ಬೋದು, ಐ ಹೋಗ್ಲಿ ನೋ ಅಂತ ಹೇಳ್ಬಿಡ್ಬೋದಾಗಿತ್ತು. ನನ್ನ ಡಿಸಿಷನ್ ಅದು, ಎಸ್ ಅಂತ ಹೇಳಿದ್ ನನ್ನ ಡಿಸಿಷನ್. ನಾನು ಮಾಡಿಸ್ಬೇಕು, ನಾನು ಮಾಡಬೇಕು ಅಂತ ಅನ್ನಿಸ್ತು, ನನ್ನ ಗೇಮಿಗೆ ನಾನು ಡೆಡಿಕೇಟ್ ಮಾಡಬೇಕು ಅಂತ ಅನ್ನಿಸ್ತು, ನಾನು ಮಾಡಿದೆ. And today I am here with the trophy because I dedicated so many things to my game.
Sir, big ಬಾಸಲ್ಲಿ ಸಂಗೀತ ಅವ್ರ ಫ್ರೆಂಡ್ಶಿಪ್ ಬೇಕು ಅಂತ ನೀವು ತುಂಬಾ ಅವ್ರ ಹತ್ರ ಹೋಗ್ತಿರ್ತೀರಾ, ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಿರ್ತಾರೆ.
Hmm
ಸೊ ಆದರೂ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿರಲ್ಲ, ಯಾಕೆ
ಸಿ ನಾನು ಫ್ರೆಂಡ್ ಅಂತ ಅವ್ರನ್ನ ಅದೇ ಅವ್ರು ನನ್ನ ಫ್ರೆಂಡ್ ಆಗಿದ್ದಾನೆ, ನಾ ಅವ್ರನ್ನ ಸಪೋರ್ಟ್ ಮಾಡಿಲ್ಲ. Because ನನಗೆ ಅವ್ರಿಗಿಂತ ಬೆಟ್ರಾಗಿ ಯಾರೋ ಕಾಣಿಸಿದಾಗ ನಾನು ಅವ್ರನ್ನ ಸಪೋರ್ಟ್ ಮಾಡಿರ್ತೀನಿ. ಅವ್ರಿಗಿಂತ ಯಾರೋ ಸ್ವಲ್ಪ ಏನೋ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಅವ್ರು ಜಗಳ ಆಡಿದ್ದಾಗ ಎದುರುಗಡೆ ನಿಂತಿದ್ದಾಗ ನನ್ನ ಫ್ರೆಂಡನ್ನು ಸಪೋರ್ಟ್ ಮಾಡ್ಬೋದಿತ್ತು. ಅವ್ರ ಆಟ ಚೆನ್ನಾಗಿತ್ತು, ಇಂಪ್ರೂವ್ ಆಗಿತ್ತು, ಅವ್ರ ಸ್ಟ್ರಾಂಗ್ ಪರ್ಸ್ನಾಲಿಟಿ ಅಂತ ಅನ್ನಿಸ್ತು, ಅವ್ರ ಮೂರು ಜನ ಜನದಲ್ಲಿ ಅವ್ರು ಬೆಟರ್ ಅಂತ ಅನ್ಸಿದ್ರು, ಮಾಡಿದೆ. ಅವಾಗ ನನ್ನ ಆಟಕ್ಕೆ ನಾನು ಫೇರ್ ಆಗಿದ್ದೀನಿ. ಅವ್ರು ಹೆಂಗಾದ್ರೂ ಎಷ್ಟಾದ್ರೂ ನನ್ನ ಜೊತೆ ಜಗಳ ಆಡಲಿ, ಅದೇನು ಮ್ಯಾಟ್ರ್ ಆಗಲ್ಲ ನನಗೆ. ಸೊ ಅಷ್ಟೇ, ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ನನ್ನ ಗೇಮಿಗೆ ನಾನು ಫೇರ್ ಆಗಿರ್ಬೇಕು ಅಂತಾನೆ ನಾನು ಇದ್ದಿದ್ದು.
ಸರ್? ಬಿಗ್ ಬಾಸಲ್ಲಿ ಇವಾಗ ಸಂಗೀತ ಅವರು ಯಾವಾಗಲೂ ನಿಮ್ಮ ಜೊತೆ ಅಷ್ಟು ರೂಢಾಗಿ ನಡ್ಕೋತಾ ಇದ್ರು.
ಹ್ಞೂ ಹ್ಞೂ
ಸೊ ಎಲ್ಲ ಪ್ರತಿ ಒಂದು ವಿಚಾರದಲ್ಲೂ.
ಹ್ಞೂ
ಸೊ ಅಂದರೆ ಇವಾಗ ಸಂಗೀತನಿಂದ ನೀವು ಹೋದರೆ ನಾನು ಗೆಲ್ಬೋದು ಅನ್ನೋ ಥರ ಮೈಂಡಲ್ಲಿ ಥಿಂಕ್ ಮಾಡ್ತಾರೆ ಅಂತ ಹೊರಗಡೆ ವಿಚಾರಗಳು ಓಡಾಡ್ತಿತ್ತು.
ನಾನು ಹೋದ್ರೆ ಹ್ಞೂ
ಹಾಂ, ನೀವು ಹೋದರೆ ಸೊ ನೀವಿಬ್ಬರು ಜೊತೆಯಾಗಿದ್ದರೆ ಓ ಏನಾದರೂ ಮಾಡಿ ಕಪ್ ಗೆಲ್ಬೋದು ಅನ್ನೋ ಥರ ನಿಮ್ಮ ಮೈಂಡಲ್ಲಿ ಇತ್ತು ಅನ್ನೋ ಥರ ಹೊರಗಡೆ ಮಾತಾಡ್ತಿದ್ರು.
ಹ್ಞೂ
ಸೊ ಅದಕ್ಕೆ ಆ ವಿಚಾರವಾಗಿ ಏನು ಹೇಳ್ತೀರಾ?
<laughs> ಸಿ, ಅದೊಂದು ಬಾಂಡಿಂಗ್ ಇತ್ತು, ಒಂದು ಫ್ರೆಂಡ್ಶಿಪ್ ಇತ್ತು, ಆಯ್ತಾ? ಅದನ್ನ ಬಿಟ್ಕೊಡ್ಬಾರ್ದು. ಯಾರ ಜೊತೆನೂ ಫ್ರೆಂಡ್ಶಿಪ್ ಇದೆ, ಯಾವ್ದೋ ಸಣ್ಣ ವಿಷಯಕ್ಕೆ ನಾವು ಯಾಕೆ ಅವ್ರ ಜೊತೆ ಜಗಳ ಮಾಡ್ಕೊಳ್ಳೋಣ, ಯಾಕೆ ಮೇಲಿನ ಮೇಲೆ ಎತ್ತಾಡೋಣ, ಬೇಡ. ನಾನು it's okay, ನನ್ನ ಕಡೆಯಿಂದ ತಪ್ಪಾಗಿಲ್ಲ ಅಲ್ವಾ, ಪರವಾಗಿಲ್ಲ, ನಾನು ಆದ್ರೂ ನಾನು ಕ್ಷಮೆ ಕೇಳಿ ರೆಡಿಯಾಗಿದ್ದೆ ಅಲ್ವಾ. So it is okay to you know come down for friendship. ಅದಕ್ಕೋಸ್ಕರ ನನ್ನ ಕೆಳಗಿಳಿತಾ ಇದ್ದೆ ಹೊರತು ನನ್ನ ಆಟ ಇದು ಮಾಡೋದು. ಐವತ್ತು ದಿನ ಆದ್ಮೇಲೆ ಅವ್ರ ಜೊತೆ ಹೆಚ್ಚು ಮಾತೇ ಆಡಿಲ್ಲ. ಯಾರು ಸರ್ ಗೆದ್ದಿದ್ದು?
ನೀವೇ ಸರ್. ಇನ್ನೊಂದು ಒಂದು ಇನ್ಸಿಡೆನ್ಸ್ ಆಗುತ್ತೆ, ಪ್ರತಾಪ್ ಅವ್ರಿಗೆ ಫುಡ್ ಪಾಯ್ಸನ್ ಆಗಿದೆ ಅಂತ, ಇಲ್ಲ ಸೂಸೈಡ್ ಮಾಡ್ಕೊಂಡೋಗಿ ಹೋದ್ರು ಅಂತ ಹೇಳ್ತಾರೆ.
ಹಾಂ ಹಾಂ
ಸೊ ಅದನ್ನು ನೀವು ಹತ್ರದಿಂದ ನೋಡಿದ್ದೀರಾ, ಅ- ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹೌದು, <laughs> ಸುಳ್ಳು ಅದು. ಅವ್ರು ಸೂಸೈಡ್ ಮಾಡ್ಕೊಳಕ್ ಹೋದ್ರು.
ಅಂದರೆ ಇಡೀ ಕರ್ನಾಟಕ ಅದೊಂದು ವಿಚಾರನ ತುಂಬ ಕೆದಕ್ಬಿಡು ಹೊರಗಡೆ.
ಇಲ್ಲ ಪಾಪ, ಇಲ್ಲ ಇಲ್ಲ ಪಾಪ, ಅದೆಲ್ಲ ಏನು ಇಲ್ಲ. ಯಾರೋ ಸುಮ್ಮನೆ ಬೇಕು ಅಂತ ಮಾಡಿದ್ದಾರೆ ಅದು. ನೀವು ಅದು ಅದು ಏನಿದ್ರು ನೀವು ಚಾನಲ್ ಅವ್ರ ಹತ್ರ ಕೇಳ್ಕೊಬೇಕು. ಅವನಿಗೆ ಹುಷಾರಿರ್ಲಿಲ್ಲ ಅನ್ನೋದೊಂದು ನಮ್ಗೆ ಗೊತ್ತು. ಅದು ಯಾಕೆ ಅವನು ಎರಡು ದಿನ ಊಟ ಬಿಟ್ಟಿರ್ಲಿಲ್ಲ, ನಾನು ಕಣ್ಣಾರೆ ನೋಡಿದೀನಿ ದಟ್ ಯಾವುದೋ ಒಂದು ವಿಚಾರದಲ್ಲಿ ಅವ್ನು ಯಾವ ವಿಚಾರ ಅಂತ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ ಯೂಶಲಿ, ಅಷ್ಟು ಒಳಗೆ ಇಟ್ಕೊಂತಾನೆ. ಸೊ ಎರಡು ದಿನ ಊಟ ಬಿಟ್ಟಿರಲಿಲ್ಲ, ನಾನು ಕಣ್ಣಾರೆ ನೋಡಿದೀನಿ. ಊಟ ಮಾಡು ಅಂತ ಹೇಳಿದಾಗ ಎತ್ತು ತಗೊಂಡೋಗಿ ಸೈಡ್ಗೆ ಇಟ್ಬಿಟ್ಟು ಒಂದ್ ಎರಡು ದಿನ ಊಟ ಮಾಡಿದೆ, ತುಂಬ ಸುಸ್ತಾಗಿ. ಆಮೇಲೆ ಏನೋ ಫುಡ್ ತಿಂದಾಗ ಒಂದು ಫುಡ್ ಪಾಯ್ಸನ್ ಆಗಿದ್ದು ನಿಜ, ಒಂದು ಎರಡು ದಿನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದು ನಿಜ. ಇನ್ನು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೀವು ಅವನನ್ನೇ ಕೇಳಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Karthik Mahesh. Suddi Cycle YouTube channel ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಜನರಿಗೆ ಸಿನಿಮಾ ವಿಚಾರ ಆಗಲಿ, ನಾಡಿನ ಎಲ್ಲ ವಿಚಾರಗಳನ್ನ ಜನರಿಗೆ ಮುಟ್ಸುವಂಥ ಕೆಲಸ ಮಾಡ್ತಾ ಇದ್ದಾರೆ. So all the best Suddi Cycle. ನಿಮ್ಮ ಒಂದು ಚಾನಲ್ ಇವತ್ತು ಏನು ರೀಚ್ ಆಗ್ತಿದೆ, ತುಂಬ ಚೆನ್ನಾಗಿ ರೀಚ್ ಆಗ್ತಿದೆ, ಒಳ್ಳೆ ಕೆಲಸ ಮಾಡ್ತೀರಾ, ಅದನ್ನು ಮುಂದುವರಿಸಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ, please subscribe to Suddi Cycle YouTube channel.